We were passing by. I. We were passing by, and an incident happened. It was not an intentional thing which we did. So uh, I apologize, and I'm pregnant. I also got a joke. So that is what I was thinking. That if I got a miscarriage, so what will happen? So there's no hatred for the Kannada, Kannada people, or the Canada language, or anything. We love Bangalore, we yeah. love the culture, we love the people. We I have apologize. Here for since three years. And we apologize. So there and is nothing wrong. So, so if, uh, whatever has happened, we apologize. No वी रिस्पेक्ट एवरी ऑन ड्राइवर्स कैब ड्राइवर्स और बीएमटीसी ड्राइवर्स लाइक ब्रदर डोंट फील एज हमारे फैमिली में नो ठीक है ही इज लाइक अ ब्रदर ऑफ योर सिस्टर डोंट फील एज सॉरी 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 11 जन के मैडम बंजूपुर चले सबको चेन्नई फ्रेंड्स अडा नो का ओके ओके ಕನ್ನಡ ಜನತೆಯಾಗಿ ನನ್ನ ಅಬ್ಬಂಗರ ನೋವಾಗಿರೋದು ಇಡೀ ಕರ್ನಾಟಕ ಜನಕ್ಕೆಲ್ಲ ಅವಮಾನ ಇದು ನನಗ್ ತಪ್ಪಾಯ್ತು ಅಂತ ಕೇಳೋದ್ರು ಪರವಾಗಿಲ್ಲ ಕನ್ನಡ ಜನಕರು ಮಂಡಿ ಊರು ಸಮರ್ಪಣೆ ಕೇಳಬೇಕು ಅದ್ರಲ್ಲೂ ನಮ್ಮ ಆಟೋ ಚಾಲಕರಿಗೆ ಆಟೋ ಚಾಲಕರು ಅನ್ನೋದ್ಕಿಂತ ಹೆಚ್ಚಾಗಿ ಎನಿವನ್ ಡ್ರೈ ಡ್ರೈವರ್ಗೆ ಅವ್ರು ಸಮರ್ಪಣೆ ಕೇಳ್ಬೇಕು ಕನ್ನಡ ಜನಕ್ಕೆ ಕನ್ನಡ ಭಾಷೆಗೆ ಕರ್ನಾಟಕದಲ್ಲಿರೋ ಡ್ರೈವರ್ಸ್ ಕ್ಷಮಾಪನೆ ಮುnde ಊರು ಕೇಳಬೇಕಾ ಅಣ್ಣಾ ಚಂದ್ರ ಎಲ್ಲ ಕನ್ನಡಿಗರು ಎಲ್ಲ ತನ್ನಡಿವರು ದಯವಿಟ್ಟು ನಮ್ಮನ್ನ ಕ್ಷಮಿಸಿ ದಯವಿಟ್ಟು ದಯವಿಟ್ಟು ನಮ್ಮನ್ನು ನಮ್ಮನ್ನು ಕ್ಷಮಿಸಿ ಕ್ಷಮಿಸಿ ನಿಲ್ ಡೌನ್ ನಿಲ್ ಡೌನ್ ಅಣ್ಣಾ ದಯವಿಟ್ಟು ಡ್ರೈವರ್ಸ್ ಎಲ್ಲಾ ಡ್ರೈವರ್ಸ್ ಎಲ್ಲಾ ಕರ್ಮ ಎಲ್ಲ ಟ್ರಾವೆಲ್ಸ್ಗಳಿಗೂ ಎಲ್ಲ ಕನ್ನಡಿಗರಿಗೂ ಎಲ್ಲ ಕನ್ನಡಿಗರು ಎಲ್ಲ ಕನ್ನಡಿಗರಿಗೂ ಎಲ್ಲಾ ಕನ್ನಡಿಗೂ ನಾನು ಕ್ಷಮೆ ಕೇಳಿದ್ದೀನಿ ಇನ್ನೊಂದು ಕ್ಷಮೆ ಕೇಳ್ತಿ ಇನ್ನೊಂದ್ಸರಿ ಇನ್ನೊಂದ್ಸರಿ ಇನ್ನೊಂದು ಸರಿ ಇನ್ನೊಂದು ಸರಿ ಕನ್ನಡಿಗರಿಗೆ ಕನ್ನಡಿಗರಿದೆಯೇ ಕರ್ನಾಟಕದ ಬಗ್ಗೆ ಕರ್ನಾಟಕಗಳು ಇದೆಯೇ ನಾನು ಈ ತರ ಮಾತಾಡಲ್ಲ మాట్లా మాట్లాడల్ క్షమ ఎల్ క్షమీ క్షమించి